ತೇಜ್ ಪ್ರಭು ವಾಹಿನಿಗೆ ಸ್ವಾಗತ. ಮಂಗಳವಾರ ದಿನಾಂಕ 12 ಆಗಸ್ಟ್ 2025ರಂದು ಸಂಕೇಶ್ವರದಲ್ಲಿರುವ ಪ್ರತಿಷ್ಠಿತ ಭಕ್ತ ಗಣಪತಿ ದೇವಸ್ಥಾನದಲ್ಲಿ ಬೆಳಿಗ್ಗೆ 6ರಿಂದ 8ರವರೆಗೆ 501 ಭಕ್ತ ಸಮೂಹದಿಂದ ಶ್ರಾವಣ ಮಾಸದ ಅಂಗಾರಕ ಸಂಕಷ್ಟಿ ಪ್ರಯುಕ್ತ ರುದ್ರಾಭಿಷೇಕ ಇರುತ್ತದೆ. ವಿಶೇಷವಾದ ಮೂರ್ತಿಗೆ ಅಲಂಕಾರ, ಧಾರ್ಮಿಕ ವಿಧಿವಿಧಾನ ಪೂಜೆ ನಡೆಯಲಿದೆ. ಬೆಳಗ್ಗೆಯಿಂದ ರಾತ್ರಿವರೆಗೆ ಅಲ್ಪೋಪಹಾರದ ವ್ಯವಸ್ಥೆ ಇರುತ್ತದೆ. ಶ್ರಾವಣ ಮಾಸದ ಅಂಗಾರಕ ಸಂಕಷ್ಟಿ ವಿಶೇಷವಾಗಿ ಈ ವರ್ಷ ಬಂದಿರುತ್ತದೆ. ಸಾಯಂಕಾಲ 7 ಗಂಟೆಗೆ ಸಾಮೂಹಿಕವಾಗಿ ಮಹಾಮಂಗಳಾರತಿ ಜರುಗುವುದು. ಈ ಪವಿತ್ರ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಸಂಕೇಶ್ವರ್ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಭಕ್ತರು ಆಗಮಿಸಿ ಗಣಪತಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಭಕ್ತ ಕಮಿಟಿಯವರು ವಿನಂತಿಸಿದ್ದಾರೆ. ಈ ಪವಿತ್ರ ಕಾರ್ಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಿ. ಶ್ರೀ ಭಕ್ತ ಗಣಪತಿ ಮಂದಿರ ಹಾಗೂ ಜೈ ಹನುಮಾನ್ ಮಂದಿರ, ರಾಯಲ್ ಕಾಲೋನಿ ಹಾಗೂ ಶಿವಬಸವನಗರ, ನಿಡಸೋಸಿ ರೋಡ್, ಸಂಕೇಶ್ವರ್. TEJ PRABHU NEWS, Sankeshwar.
Shri ಭಕ್ತ ಗಣಪತಿ ಹಾಗೂ ಜಯ ಹನುಮಾನ್ ಮಂದಿರ, ರಾಯಲ್ ಕಾಲೋನಿ ಹಾಗೂ ಶಿವಬಸವ ನಗರ, ನಿಡಸೋಸಿ ರೋಡ್, ಸಂಕೇಶ್ವರ್. ಮಂಗಳವಾರ ದಿನಾಂಕ 12 ಆಗಸ್ಟ್ 2025ರಂದು ಶ್ರಾವಣ ಮಾಸ ಹಾಗೂ ಅಂಗಾರಿಕ ಸಂಕಷ್ಟಿ ನಿಮಿತ್ತ ಬೆಳಗ್ಗೆ 6ರಿಂದ 8 ಗಂಟೆಯವರೆಗೆ 501 ಭಕ್ತ ಜನರಿಂದ ರುದ್ರಾಭಿಷೇಕ ಮಾಡುವುದನ್ನು ನಿರ್ಧರಿಸಲಾಗಿದೆ. ಆಸಕ್ತ ಭಕ್ತರು ತಮ್ಮ ಹೆಸರುಗಳನ್ನು ಕಮಿಟಿ ಹತ್ತಿರ ನೋಂದಾಯಿಸಲು ಈ ಮೂಲಕ ತಿಳಿಸಲಾಗಿದೆ. ಇದೇ ದಿನ ಗಣಪತಿ ದೇವರ ಮೂರ್ತಿಗೆ ವಿಶೇಷ ಅಲಂಕಾರ, ಪೂಜೆ, ಮಹಾಮಂಗಳಾರತಿ ನೆರವೇರಿಸಲಾಗುವುದು. ಬೆಳಗ್ಗೆಯಿಂದ ರಾತ್ರಿಯವರೆಗೆ ಅಲ್ಪೋಪಹಾರ ಪ್ರಸಾದ ಸೇವೆ ಇರುತ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಹಕುಟುಂಬ ಪರಿವಾರದೊಂದಿಗೆ ಬಂದು ಗಣಪತಿ ದೇವರ ಆಶೀರ್ವಾದ ಪಡೆಯಬೇಕಾಗಿ ಈ ಮೂಲಕ ತಿಳಿಸಲಾಗಿದೆ.
ತ್ರೈಲೋಕ್ಯ ಸಂಪದಾಲಯಕ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಈ ಒಂದು ರಾಯಲ್ ಕಾಲೋನಿಯ ಗಣೇಶ ಗುಡಿಯ ವಿಶೇಷ ಕಾರ್ಯಕ್ರಮದ ನಿಮಿತ್ತ ಶ್ರಾವಣ ಮಾಸದಲ್ಲಿ ಬರುವಂಥ ಅಂಗಾರಕ ಸಂಕಷ್ಟವು ಬಹಳ ವಿಶೇಷ ಮತ್ತು ವಿಶಿಷ್ಟವಾಗಿರುವ ಕಾರಣ ಇದರ ಸದುಪಯೋಗವನ್ನು ಭಕ್ತಾದಿಗಳು ಪಡೆಯಬೇಕಾಗುತ್ತದೆ. ಹಾಗೂ ಪ್ರಥಮ ಪೂಜಾ ಗಣಪತಿ ಆಗಿರುವುದರಿಂದ ಯಾವುದೇ ರೀತಿಯ ವಿಘ್ನಗಳಿಗೆ ಪ್ರಥಮವಾಗಿ ಪೂಜೆ ಮಾಡುವುದರಿಂದ ವಿಘ್ನಗಳು ನಿವಾರಣೆಯಾಗುವ ಉದ್ದೇಶದಿಂದ ಪ್ರಥಮ ಪೂಜಕ ಗಣಪತಿಯನ್ನು ಆರಾಧನೆ ಮಾಡಬೇಕಾಗುತ್ತದೆ. ಹಾಗೂ ಯಾವುದೇ ರೀತಿಯ ಒಳ್ಳೆಯ ಕಾರ್ಯಗಳನ್ನು ಮಾಡುವ ಮುಂಚೆ ಮತ್ತು ಇನ್ನಿತರ ಸಣ್ಣದೇ ಕಾರ್ಯ ಇರಬಹುದು ಅಥವಾ ದೊಡ್ಡ ಪ್ರಮಾಣದ ಕಾರ್ಯ ಇರಬಹುದು, ಪ್ರಥಮವಾಗಿ ಗಣಪತಿ ಪೂಜೆ ಮಾಡುವುದು ನಮ್ಮ ಪರಂಪರೆಯ ಮೂಲ ಕರ್ತವ್ಯವಾಗಿರುತ್ತದೆ. ಹಾಗೂ ಆಚಾರ್ಯ ಮತ್ತು ದೇವಸ್ಥಾನಗಳಲ್ಲಿ ಪ್ರಥಮವಾಗಿ ಗಣಪತಿಯ ಪೂಜೆಯನ್ನು ಪ್ರಮುಖವಾಗಿ ಮಾಡಬೇಕಾಗುತ್ತದೆ.